ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ 8 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ಬೆಳ್ಳಿಲ್ಲ ಚಿನ್ನಿ, ಅದಕ್ಕೆ ಇವಾಗ ಅವಳಿಗೆ ಹಾಲು ಅದು ಎಲ್ಲ ಕುಡಿಸ್ಬಿಟ್ಟು ಬಂದು ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಹೆಂಗಿರುತ್ತೆ ಅಂತ ನೋಡೋಣ. ಇವತ್ತು ನಮ್ಮೂರಲ್ಲಿ ಕಡೆ ವಾರ ಇದೆ ಫ್ರೆಂಡ್ಸ್. ಅದಕ್ಕೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಸ್ವಲ್ಪ ಹೂಕೋಸು ಹುರಿತಾ ಇದ್ದೀನಿ. ಇದು ಸ್ವಲ್ಪ ಪಲ್ಯ ಮಾಡಬೇಕು. ಚಪಾತಿ ಹಿಟ್ಟು ನಾದಿದ್ದೀನಿ, ಚಪಾತಿ ಮಾಡಬೇಕು ಫ್ರೆಂಡ್ಸ್. ಹಾಗೆ ನಮ್ಮ ಚಿನ್ನಿ ಎದ್ದಿದ್ದಾಳೆ, ಅವಳು ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಚಿನ್ನಿನೂ ಆಟ ಆಡ್ತಾಯಿದ್ಲು. ಇವತ್ತಿನ ರಂಗೋಲಿ ಈ ಥರ ಬಿಡಿಸಿದ್ದೆ, ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಆ ಥರ ಈ ಥರ ಬೇವಿನ ಸೊಪ್ಪು ತುರುಕ್ತಾರೆ ಫ್ರೆಂಡ್ಸ್ ಬಾಗಿಲಿಗೆ. ಅದಕ್ಕೆ ನಾವು ಆ ಥರ ಎಲ್ಲ ಪೂಜೆ ಮಾಡಿ, ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ರು.
ನೋಡಿ, ಅವಳು ಯಾವ ಥರ ಡಬ್ಬಿದ್ದ ಆಟ ಆಡ್ತಾ ಇದ್ದಾಳೆ ಅಂತ.
ನಾನು ಅಡುಗೆ ಮಾಡಬೇಕು.
ಇವಾಗ ಅಡುಗೆ ಅದು ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಒಂದು ಸ್ವಲ್ಪ ಇದು ಹೂಕೋಸು ತೊಗೊಂಬಂದಿದ್ರು ನಮ್ಮ ಅಜ್ಜ, ಪಲ್ಯ ಮಾಡಬೇಕು. ಈರುಳ್ಳಿ ಟೊಮೊಟೊ ಅದೆಲ್ಲ ಹೆಚ್ಕೊಂಡು ಉಪ್ಪು ಖಾರ ಅದೆಲ್ಲ ಹಾಕ್ಕೊಂಡು ಪಲ್ಯ ಮಾಡಿದ್ನಿ ಫ್ರೆಂಡ್ಸ್ ನಾನು. ನಮ್ಮ ಅತ್ತೆಯವರು ಜಳಕ ಮಾಡಿ ಪೂಜೆ ಮಾಡಿ ದೇವರಿಗೆ ಉಡಿ ತುಂಬಬೇಕು. ಇವತ್ತು 5 ದೇವ್ರು ಹೆಣ್ಣು ದೇವರಿಗೆ ಉಡಿ ತುಂಬಿ ನೀರು ಹಾಕಿ ಬರ್ತಾರೆ. ಅದಕ್ಕೆ ನಮ್ಮ ಅತ್ತೆ ಹೋದರು. ಇವರು ನಮ್ಮ ಮೈದ್ನಾನು ಹೊಲಕ್ಕೆ ಹೋಗಿದ್ದ, ನಮ್ಮ ಅಜ್ಜನೂ ಹೊಲಕ್ಕೆ ಹೋಗಿದ್ದರು. ಹಾಗಾಗಿ ಅವರು ಯಾರೂ ಹೋಗಲಿಲ್ಲ ಅಂತ ನಮ್ಮ ಅತ್ತೆನೇ ಹೋಗಿ ನೀರು ಹಾಕಿ ಉಡಿ ತುಂಬಿ ಬಂದರು. ನಾನು ಸ್ವಲ್ಪ ಪಲ್ಯ ಮಾಡಿ ಮತ್ತು ಸ್ವಲ್ಪ ಚಪಾತಿ ಹಿಟ್ಟು ನಾದಿದ್ದೆ, ಅದು ನೆನೆದಿತ್ತು ಅಂತ ನೋಡಿದೆ, ಅದು ನೆನೆದಿತ್ತು. ಸ್ವಲ್ಪ ಚಪಾತಿ ಮಾಡಿದ್ರಾಯ್ತು ಅಂತ ಚಪಾತಿ ಮಾಡ್ಬೇಕಂತಂದು ಚಪಾತಿ ಮಾಡಕ್ಕಂತೆ ಫ್ರೆಂಡ್ಸ್. ಹಾಗೆ ಚಿನ್ನಿನೂ ಅಳಕಂತ್ಲು, ನೋಡೋಣ ಅಂತ ಹೋದೆ. ಆಮೇಲೆ ಮಲಗೇ ಬಿಟ್ಲು. ಹತ್ತತ್ತು ಹಾಲು ಕುಡಿಸ್ಬೇಕಂತ ಹೋದೆ, ಮಲಗಿಬಿಟ್ಲು. ಆಮೇಲೆ ಮಲಗಿ ಎದ್ಮೇಲೆ ಕುಡಿಸಿದ್ರಾಯ್ತು ಅಂತ ಬಂದು ಚಪಾತಿ ಮಾಡೋಕೆ ಕುಡಿದೆ. ಆ ಪಲ್ಯಕ್ಕೆ ಮತ್ತು ಒಂದು ಸ್ವಲ್ಪ ಅದು ಗುರೆಳ್ಳು ಹುಡುಕೊಂತೀವಿ ಫ್ರೆಂಡ್ಸ್ ನಾವು. ಗುರೆಳ್ಳು ಅದನ್ನು ಮಿಕ್ಸರ್ಗೆ ಹಾಕಿದ್ದಿಲ್ಲ, ಅದನ್ನೊಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿದೆ. ಹಾಕಿ ಚಪಾತಿ ಮಾಡೋಕ್ಕಂತೆ ಕೌಶಿಕ್ನು ತುಂಬ ಹಠ ಮಾಡ್ತಾಯಿದ್ದ.
ಅನ್ನ ಹ್ಯಾಪಿ ಬರ್ಡೇ ಟು you ಅನ್ನ.
ಅವ್ರ ಅಜ್ಜಿ ಬಿಟ್ಟು ಹೋಗಿದ್ದಕ್ಕೆ ನಾನು ಹೋಗ್ತೀನಿ ಅಂತ ಅಳ್ತಾ ಇದ್ದ. ಅದಕ್ಕೆ ಹ್ಯಾಪಿ ಬರ್ಡೇ ಮಾಡು ಅಂತ ಹೇಳಿ ಕೇಕ್ ಇದನ್ನು ಕೊಟ್ಟೆ. ಹಿಟ್ಟು ಯಾವ ಥರ ಮಾಡ್ತಾಯಿದ್ದಾನೆ ನೋಡಿ. ಸಾಯಂಕಾಲದ್ದೆಲ್ಲ ಕೆಲಸ ಮುಗಿಸ್ಕೊಂಡೆ ಫ್ರೆಂಡ್ಸ್. ಮತ್ತು ಮಧ್ಯಾಹ್ನ ವಿಡಿಯೋ ಮಾಡಲಿಲ್ಲ. ಆಮೇಲೆ ಸ್ವಲ್ಪ ಗಾರ್ಗಿ ಮಾಡೋಣ ಅಂತ ಬೆಲ್ಲ ಕುದಿಯೋಕ್ಕೆ ನೀರು, ಬೆಲ್ಲ ಕುದಿಯೋಕ್ಕೆ ಹಿಟ್ಟು ತೊಗೊಂಡಿದ್ದೆ ಫ್ರೆಂಡ್ಸ್. ಹಿಟ್ಟು ಇದಕ್ಕಿನ್ನ ಗೋಧಿ ಹಿಟ್ಟಾದರೆ ಘನ ಫ್ರೆಶ್ ಆಗುತ್ತೆ, ಮಸ್ತ್ ಆಕ್ಕವು ಫ್ರೆಂಡ್ಸ್. ಹಾಗೆ ಸಾಯಂಕಾಲ ಆಗಿತ್ತಲ್ಲ, ಸ್ವಲ್ಪ ದೇವ್ರಿಗೆ ದೀಪ ಅದು ಹಚ್ಚಿ ಊದಿನ ಕಡ್ಡಿ ಅದೆಲ್ಲ ಹಚ್ಚಿ ಈ ಥರ ಇದೆ ನೋಡಿ ನಮ್ಮ ದೇವ್ರ ಮನೆ. ಹಾಗೆ ಒಂದು ಸ್ವಲ್ಪ ಹಿಟ್ಟು ಸಾಣಿಸ್ಕೊಂಡೆ ಫ್ರೆಂಡ್ಸ್. ಹಿಟ್ಟು ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಈ ಥರ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ಮಿಕ್ಸ್ ಮಾಡಬೇಕು ಫ್ರೆಂಡ್ಸು, ಗಂಟಾಗಲಾರ್ದ ಥರ ಲತ್ತಿಗುಣಿಲೆ ಈ ಥರ ಮಾಡಬೇಕು. ಈ ಥರ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ಗಾರ್ಗಿ ಥರ ಮಾಡಿ, ಇದು ಉಳ್ಳೆ ಥರ ಮಾಡಿ ಮಾಡಿ ಎಣ್ಣೆ ಹಚ್ಕೊಂಡು ಈ ಥರ ಮಾಡಿ ಎಣ್ಣೆಯಲ್ಲಿ ಕರಿಬೇಕು ಫ್ರೆಂಡ್ಸ್. ಈ ಥರ ಆಕ್ಕವು. ಇವತ್ತು ಸ್ವೀಟು ಮಾಡಬೇಕಿತ್ತು ಮನೆಯಲ್ಲಿ, ಅದಕ್ಕೆ ಈ ಥರ ಸ್ವೀಟ್ ಮಾಡಿದೆ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವು ಆಮೇಲೆ ಊಟ ಅದೆಲ್ಲ ಮುಗಿಸ್ಕೊಂಡು ಕೌಶಿಕಿಗೆ ಊಟ ಅದೆಲ್ಲ ಮಾಡಿಸಿ ಚಿನ್ನಿನೂ ಎರೆದಿವಿ, ಮಲಗಿದ್ಲು ಅವಳು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ ಬಾಯ್.